ಹಲೋ ಗೈಝ್ ವೆಲ್ಕಮ್ ಟು ಬ್ಯಾಕ್ ಮೈ ಯೂಟ್ಯೂಬ್ ಚಾನಲ್ ಫಸ್ಟ್ ಸೆಂಟೆನ್ಸ್ ನನಗಾಗಿ ಏನಾದರೂ ತಂದಿದ್ದೀಯಾ ಡಿಡ್ ಯು ಬ್ರಿಂಗ್ ಎನಿಥಿಂಗ್ ಫಾರ್ ಮೀ ನೀವು ಇಡೀ ದಿನ ಏನು ಮಾಡುತ್ತೀರಿ ವಾಟ್ ವಿಲ್ ಯು ಡೂ ಹೋಲ್ಡೇ ವಾಟ್ ವಿಲ್ ಯು ಡೂ ಹೋಲ್ಡೇ ನೀವು ಇಡೀ ದಿನ ಏನು ಮಾಡುತ್ತೀರಿ ಮಾಡಬೇಡಿ ಎಂದು ನಾನು ಹೇಳಿದ್ದೇನೆಯೇ ಮಾಡಬೇಡ ಅಂತ ನಾನು ಹೇಳಿದ್ದೇನೆ ಡಿಡ್ ಐ ಟೆಲ್ ಯು ನಾಟ್ ಟು ಡು ಡಿಡ್ ಐ ಟೆಲ್ ಯು ನಾಟ್ ಟು ಡು ನಾನು ನಿಮಗೆ ಏನಾದರೂ ಹೇಳಿದಾಗ ನನ್ನ ಮಾತನ್ನು ಕೇಳಿ ಜಸ್ಟ್ ಲಿಸನ್ ಟು ಮೀ ಫನ್ ಐ ಟೆಲ್ ಯು ಸಮಥಿಂಗ್ ಜಸ್ಟ್ ಲಿಸನ್ ಟು ಮೀ ಫನ್ ಐ ಟೆಲ್ ಯು ಸಮಥಿಂಗ್ ನೀನು ನನ್ನ ಮಾತು ಕೇಳದಿದ್ದರೆ ನಾನು ಚಾಕ್ಲೇಟ್ ಕೊಡುವುದಿಲ್ಲ ಇದನ್ನು ಸಣ್ಣ ಮಕ್ಕಳಿಗೆ ಹೇಳ್ತೀವಲ್ಲ ಅದನ್ನು ಇಂಗ್ಲೀಷ್ನಲ್ಲಿ ಇಫ್ ಯು ವೋಂಟ್ ಲಿಸನ್ ಟು ಮೀ ಐ ವಿಲ್ ನಾಟ್ ಗಿವ್ ಚಾಕ್ಲೇಟ್ ಇಫ್ ಯು ವೋಂಟ್ ಲಿ ಮಧ್ಯಾಹ್ನದಿಂದ ಯಾಕೆ ಹೇಳುತ್ತಿದ್ದೀಯಾ ಹೇಳು ಟೆಲ್ ಮೀ ವೈ ಯು ಆರ್ ಕ್ರೈಂಗ್ ಸಿನ್ಸ್ ಆಫ್ಟರ್ನೂನ್ ಇತರರ ವಸ್ತುಗಳನ್ನು ಕದಿಯಬೇಡಿ ಡೋಂಟ್ ಸ್ಟೀಲ್ ಅದರ್ಸ್ ಥಿಂಗ್ಸ್ ಆ್ಯಟ್ ಆಲ್ ಡೋಂಟ್ ಸ್ಟೀಲ್ ಅದರ್ಸ್ ಥಿಂಗ್ಸ್ ಆ್ಯಟ್ ಆಲ್ ಚಿಂತಿಸಬೇಡಿ ನಾನು ನಿಮಗೆ ಸಹಾಯ ಮಾಡುತ್ತೇನೆ ಡೋಂಟ್ ವರಿ ಐ ವಿಲ್ ಹೆಲ್ಪ್ ಯು ಡೋಂಟ್ ವರಿ ಐ ವಿಲ್ ಹೆಲ್ಪ್ ಯು ಹೆಲ್ಪ್ ಅನ್ನೋದು ಎರಡು ಸರಿ ಆಗಿದೆ ಒಂದೇ ಸರಿ ಮೊದಲನೆಯದಾಗಿ ನೀವು ಕಲಿಯಬೇಕು ಫಸ್ಟ್ ಆಫ್ ಆಲ್ ಯು ನೀಡ್ ಟು ಲರ್ನ್ ಫಸ್ಟ್ ಆಫ್ ಆಲ್ ಯು ನೀಡ್ ಟು ಲರ್ನ್ ನಿಮ್ಮ ಸಹೋದರ ಸಹೋದರಿಯರಲ್ಲಿ ನೀವು ಹಿರಿಯರೇ ಆರ್ ದೆ ಯು ಓಲ್ಡೆಸ್ಟ್ ಅಮಾಂಗಸ್ಟ್ ಯುವರ್ ಬ್ರಾ ಬ್ರಾಯರ್ಸ್ ಆ್ಯಂಡ್ ಸಿಸ್ಟರ್ಸ್ ಈಗ ಇಲ್ಲ ಆದರೆ ನಾನು ಬಳಸುತ್ತಿದ್ದೆ ರೈಟ್ ನೌ ನೋ ಬಟ್ ಐ ಯೂಸ್ಡ್ ಟು ರೈಟ್ ನೌ ನೋ ಬಟ್ ಐ ಯೂಸ್ಡ್ ಟು ನೀವು ಯಾವಾಗಿಂದ ಇಲ್ಲಿ ಇದ್ದೀರಾ ಹೌ ಲಾಂಗ್ ಹ್ಯಾವ್ ಯು ಬಿನ್ ಹಿಯರ್ ಹೌ ಲಾಂಗ್ ಹ್ಯಾವ್ ಯು ಬಿನ್ ಹಿಯರ್ ನೀವು ಕೆಲಸವನ್ನು ಹೇಗೆ ಹುಡುಕುತ್ತಿದ್ದೀರಿ ಹೌ ಯು ಆರ್ ಸರ್ಚಿಂಗ್ ವರ್ಕ್ ಹೌ ಯು ಆರ್ ಸರ್ಚಿಂಗ್ ವರ್ಕ್ ನಾನು ರೈಲ್ವೆ ನಿಲ್ದಾಣವನ್ನು ಹುಡುಕುತ್ತಿದ್ದೇನೆ ಅಲ್ಲಿಗೆ ಹೇಗೆ ಹೋಗುವುದು ಎಂದು ನನಗೆ ತಿಳಿಸುವಿರಾ ಐ ಆಮ್ ಲುಕಿಂಗ್ ಫಾರ್ ರೈಲ್ವೆ ಸ್ಟೇಷನ್ ಕ್ಯಾನ್ ಯು ಟೆಲ್ ಮೀ ಹೌ ಟು ಗೆಟ್ ದೇರ್ ನಾವು ರೈಲ್ವೆ ಸ್ಟೇಷನ್ ಹುಡುಕ್ತಿರ್ತೀವಲ್ಲ ಅದನ್ನೇ ಬೇರೆಯವ್ರಿಗೆ ಕೇಳಬೇಕಾದ್ರೆ ಇಂಗ್ಲೀಷ್ನಲ್ಲಿ ನಾವು ಈ ರೀತಿ ಕೇಳ್ತೀವಿ ನಾನು ಇಟಾಲಿಯನ್ ರೆಸ್ಟೋರೆಂಟ್ಗೆ ಹೋಗಲು ಇಷ್ಟಪಡುತ್ತೇನೆ ಐ ಲೈಕ್ ಟು ಗೋ ಟು ಇಟಾಲಿಯನ್ ರೆಸ್ಟೋರೆಂಟ್ ಐ ಲೈಕ್ ಟು ಗೋ ಟು ಇಟಾಲಿಯನ್ ರೆಸ್ಟೋರೆಂಟ್ ನೀವು ಇಂದು ಏನು ಮಾಡಲು ಯೋಜಿಸುತ್ತಿದ್ದೀರಿ ವಾಟ್ ಆರ್ ಯು ಪ್ಲಾನಿಂಗ್ ಟು ಡೂ ಟುಡೇ ವಾಟ್ ಆರ್ ಯು ಪ್ಲ್ಯಾನಿಂಗ್ ಟು ಡೂ ಟುಡೇ ಕೇವಲ ಒಂದು ನಿಮಿಷ ಜಸ್ಟ್ ಎ ಮಿನಿಟ್ ಕರೆ ಮಾಡಿದ್ದಕ್ಕಾಗಿ ಧನ್ಯವಾದಗಳು ಥ್ಯಾಂಕ್ ಯು ಫಾರ್ ಕಾಲಿಂಗ್ ನಾನು ಚೆನ್ನಾಗಿದ್ದೇನೆ ಐ ಆಮ್ ಫೈನ್ ಐ ಆಮ್ ಫೈನ್ ನೀವು ಹೇಗಿದ್ದೀರಿ ಹೌ ಆರ್ ಯು ಹೌ ಆರ್ ಯು ನಾನು ಹೋಗುತ್ತಿದ್ದೇನೆ ಐ ಆಮ್ ಗೋಯಿಂಗ್ ಐ ಆಮ್ ಗೋಯಿಂಗ್ ನನಗೆ ಸಂತೋಷವಾಗಿದೆ ಐ ಆಮ್ ಹ್ಯಾಪಿ ಐ ಆಮ್ ಹ್ಯಾಪಿ ಟಿ ವಿ ಆಫ್ ಮಾಡಿ ಟರ್ನ್ ಆಫ್ ದ ಟಿವಿ ಟರ್ನ್ ಆಫ್ ದ ಟಿವಿ ನಾನು ಪಾವತಿಸುತ್ತೇನೆ ಐ ವಿಲ್ ಪೇ ಐ ವಿಲ್ ಪೇ ಅದು ನಿಜವೇ ಈಸ್ ಇಟ್ ಟ್ರೂ ಈಜ್ ಇಟ್ ಟ್ರೂ ನಾನು ಬಿದ್ದೆ ಐ ಫೆಲ್ ಡೌನ್ ಐ ಪೆಲ್ಡೌನ್ ಯಾರ ಒಬ್ಬರು ಬರುತ್ತಿದ್ದಾರೆ ಸಮ್ ಒನ್ ಈಸ್ ಕಮಿಂಗ್ ಸಮ್ ಒನ್ ಈಸ್ ಕಮಿಂಗ್ ನನ್ನನ್ನು ಅಪಹಾಸ್ಯ ಮಾಡಬೇಡಿ ಡೋಂಟ್ ಮಾಕ್ ಮೀ ಡೋಂಟ್ ಮಾಕ್ ಮೀ ನಾನು ನಂತರ ತಿನ್ನುತ್ತೇನೆ ಐ ವಿಲ್ ಈಟ್ ಆಫ್ಟರ್ ವರ್ಡ್ಸ್ ಐ ವಿಲ್ ಈಟ್ ಆಫ್ಟರ್ ವರ್ಡ್ಸ್ ಮತ್ತೆ ಮತ್ತೆ ಓವರ್ ಆ್ಯಂಡ್ ಓವರ್ ಓವರ್ ಆ್ಯಂಡ್ ಓವರ್ ನೀವು ಇದರಿಂದ ದೂರವಿರಿ ಯು ಕೀಪ್ ಔಟ್ ಆಫ್ ದಿಸ್ ಯು ಕೀಪ್ ಔಟ್ ಆಫ್ ದಿಸ್ ಅದನ್ನು ಅಲ್ಲಿ ಇರಿಸಿ Place it there. ಪ್ಲೇಸ್ ಇಟ್ ದೇರ್ ನನಗೆ ಹೇಗೆ ಗೊತ್ತು How do I know? How do I know? ನಿನಗೆ ಏನು ಬೇಕು ವಾಟ್ ಡು ಯು ವಾಂಟ್ ವಾಟ್ ಡು ಯು ವಾಂಟ್ ನಾನು ಸಂತೋಷದಿಂದ ಇಲ್ಲ ಐ ಆಮ್ ನಾಟ್ ಹ್ಯಾಪಿ ಐ ಆಮ್ ನಾಟ್ ಹ್ಯಾಪಿ ನಾನು ಸಂತೋಷದಿಂದ ಇಲ್ಲ ನಿನ್ನ ವಯಸ್ಸು ಎಷ್ಟು ಹೌ ಓಲ್ಡ್ ಆರ್ ಯು ಹೌ ಓಲ್ಡ್ ಆರ್ ಯು ಈ ಬಗ್ಗೆ ನನಗೆ ತುಂಬ ವಿಷಾದವಿದೆ ಐ ಆಮ್ ವೆರಿ ಸಾರಿ ಅಬೌಟ್ ದಿಸ್ ಐ ಆಮ್ ವೆರಿ ಸಾರಿ ಅಬೌಟ್ ದಿಸ್ ನಾನು ನನ್ನ ಮನಸ್ಸನ್ನು ಬದಲಾಯಿಸಿದ್ದೇನೆ ಐ ಹ್ಯಾವ್ ಚೇಂಜ್ಡ್ ಮೈ ಮೈಂಡ್ ಐ ಹ್ಯಾವ್ ಚೇಂಜ್ಡ್ ಮೈ ಮೈಂಡ್ ಬೇರೇನು ಬೇಕು ನಿನಗೆ ವಾಟ್ ಎಲ್ಸ್ ಡು ಯು ವಾಂಟ್ ವಾಟ್ ಎಲ್ಸ್ ಡು ಯು ವಾಂಟ್ ನೀವು ನನಗೆ ಕಿವಿಗೊಡಬಹುದೇ ಕ್ಯಾನ್ ಯು ಇಯರ್ ಮೀ ಕ್ಯಾನ್ ಯು ಇಯರ್ ಮೀ ಯಾರಿದು ಹೂ ಈಸ್ ದಿಸ್ ಹೂ ಈಸ್ ದಿಸ್ ನಾನು ನಿನ್ನನ್ನು ಕೇಳಲು ಸಾಧ್ಯವಿಲ್ಲ ಐ ಕಾಂಟ್ ಇಯರ್ ಯು ಐ ಕಾಂಟ್ ಇಯರ್ ಯು